ಜೈ ಹಿಂದ್ ಸ್ನೇಹಿತರೆ, ಮಾಡರ್ನ್ Indian history, ಅದರಲ್ಲೂ ವಿಶೇಷವಾಗಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ Indian freedom movementಗೆ ಸಂಬಂಧಪಟ್ಟಂತಹ ಹಿಂದಿನ ಪರೀಕ್ಷೆಗಳಲ್ಲಿ ರಿಪೀಟೆಡ್ಲಿ ಕೇಳಿರುವ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೀವಿ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ: ಕಲ್ಕತ್ತಾದಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ Sir William Jones. Sir William Jones ಇದಾರಲ್ಲ, ಇವರು ಕಲ್ಕತ್ತಾದಲ್ಲಿ ಏಷ್ಯಾಟಿಕ್ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರೆ. Option B is the right answer. ಯಾವ ವರ್ಷದಲ್ಲಿ ಮಹಾತ್ಮ ಗಾಂಧೀಜಿಯವರು ಆಫ್ರಿಕಾದಿಂದ ಭಾರತಕ್ಕೆ ಹಿಂದಿರುಗಿದರು? ಆಫ್ರಿಕಾದಲ್ಲಿ ಕಪ್ಪು ಜನರ ಒಂದು ಚಳುವಳಿಗೆ ಒಂದು ಚಾಲನೆಯನ್ನು ನೀಡಿ ಕಪ್ಪು ಜನರ ಹೋರಾಟಕ್ಕೆ ಒಂದು ಹುಮ್ಮಸ್ಸನ್ನು ನೀಡಿದಂತಹ ಮಹಾತ್ಮ ಗಾಂಧೀಜಿಯವರು ಭಾರತಕ್ಕೆ ಯಾವ ಇಸ್ವಿಯಲ್ಲಿ ಆಗಮಿಸ್ತಾರೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಎ 1914. Very very important question, ತುಂಬ ಸರಿ ಕೇಳಿದ್ದಾರೆ. 1914ರಲ್ಲಿ ಮಹಾತ್ಮ ಗಾಂಧೀಜಿಯವರು ಆಫ್ರಿಕಾದಿಂದ ಭಾರತಕ್ಕೆ ಹಿಂದಿರುಗಿದರು. ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ನೀಡಿದವರು ಯಾರು? Do or die, do or die, ಮಾಡು ಇಲ್ಲವೇ ಮಡಿ, ಈ ಘೋಷಣೆಯನ್ನು ನೀಡಿದವರು ಯಾರು? ಇದು ಕೂಡ ತುಂಬ ಸರಿ ರಿಪೀಟೆಡ್ಲಿ ಕೇಳಿರುವ ಪ್ರಶ್ನೆ. ಸರಿಯಾದ ಉತ್ತರ Mahatma Gandhiji. Option A is the right answer. ತುಂಬ ಸರಿ ಸುಭಾಷ್ ಚಂದ್ರ ಬೋಸ್ ಅನ್ನುವಂಥ ಕನ್ಫ್ಯೂಷನ್ ಇರುತ್ತೆ, ಬಟ್ ಮಾಡು ಇಲ್ಲವೇ ಮಡಿ, do or die ಘೋಷಣೆ ಕೊಟ್ಟಿದ್ದು ಮಹಾತ್ಮ ಗಾಂಧೀಜಿ. ಅಲ್ ಹಿಲಾಲ್ ಎಂಬ ಪತ್ರಿಕೆಯನ್ನು ಪ್ರಾರಂಭ ಮಾಡಿದವರು ಯಾರು? ಇದು ಕೂಡ ರಿಪೀಟೆಡ್ಲಿ ಕೇಳಿರುವ ಪ್ರಶ್ನೆ. ಅಲ್ ಹಿಲಾಲ್ ಎನ್ನುವಂಥ ಪತ್ರಿಕೆ ಇದು ವಿಶೇಷವಾಗಿ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಜನರನ್ನು ಹುರಿದುಂಬಿಸುವಂತಹ ಮತ್ತು ಜನರಿಗೆ ಸ್ಫೂರ್ತಿ ತುಂಬುವಂಥ ಒಂದು ಪತ್ರಿಕೆ ಆಗಿತ್ತು ಅಲ್ ಹಿಲಾಲ್. ಈ ಅಲ್ ಹಿಲಾಲ್ ಪತ್ರಿಕೆಯನ್ನು ಪ್ರಾರಂಭ ಮಾಡಿದ್ದು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಅಬುಲ್ ಕಲಾಂ ಆಜಾದ್. ಇವ್ರ ಹಿಂದೆ ಮೌಲಾನಾ ಅನ್ನುವಂಥ ಬಿರುದು ಸೇರ್ಕೊಂಡಿರುತ್ತೆ, ಮೌಲಾನಾ ಅಬುಲ್ ಕಲಾಂ ಆಜಾದ್. ಗದ್ದಾರ್ ಕ್ರಾಂತಿಗೆ ಪ್ರಮುಖ ಕಾರಣವಾದ ಘಟನೆ ಏನು? ಗದ್ದಾರ್ ಕ್ರಾಂತಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕೋಮುಘಟಮಾರು ಘಟನೆ. Option C is the right answer. ಭಾರತೀಯ ಕಾಂಗ್ರೆಸ್ನ ಸ್ವಾತಂತ್ರ್ಯ ಹೋರಾಟಕ್ಕೆ ಇಂಗ್ಲೆಂಡ್ನಲ್ಲಿ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿದವರು ಯಾರು ಮತ್ತು ಜನರಿಗೆ ಒಂದು ಅವೇರ್ನೆಸ್ ಮೂಡಿಸಿದವರು ಯಾರು? ಸರಿಯಾದ ಉತ್ತರ Dadabhai Naoroji. Option B is the right answer. Fort ವಿಲಿಯಂನ governor general ಭಾರತದ ಗವರ್ನರ್ ಜನರಲ್ ಆಗಿ ಬದಲಾವಣೆ ಆದ ಚಾರ್ಟರ್ ಕಾಯ್ದೆ ಯಾವುದು? ನೋಡಿ, ಕೇವಲ ಪೋರ್ಟ್ ವಿಲಿಯಂಗೆ ಗವರ್ನರ್ ಜನರಲ್ ಆಗಿದ್ದಂತಹ ಒಬ್ಬ ವ್ಯಕ್ತಿ ಭಾರತದ ಗವರ್ನರ್ ಜನರಲ್ ಆಗಿ ಬದಲಾವಣೆ ಆಗ್ತಾನೆ. ಇದು ಒಂದು ಚಾರ್ಟರ್ ಕಾಯ್ದೆಯ ಮೂಲಕ. ಹಾಗಾದರೆ ಎಷ್ಟನೇ ಚಾರ್ಟರ್ ಕಾಯ್ದೆ ಮೂಲಕ ಕೇಳಿದ್ದಾರೆ? ಸರಿಯಾದ ಉತ್ತರ 1833ರ ಚಾರ್ಟರ್ ಕಾಯ್ದೆ ಪ್ರಕಾರ. Option D is the right answer. 1984ರ Charles Wood ವರದಿ ಕೆಳಗಿನ ಯಾವುದರ ಮೇಲೆ ಬೆಳಕು ಚೆಲ್ಲಿತು? ಸರಿಯಾದ ಉತ್ತರ ಶೈಕ್ಷಣಿಕ ಸುಧಾರಣೆ ಮೇಲೆ ಬೆಳಕು ಚೆಲ್ಲುತ್ತೆ. Option D is the right answer.
ಭಾರತದಲ್ಲಿ ಅಸಹಕಾರ ಚಳುವಳಿಯನ್ನು ಪ್ರಾರಂಭ ಮಾಡಿದವರು ಯಾರು? ಸರಿಯಾದ ಉತ್ತರ Mahatma Gandhiji. Option D is the right answer. ಭಾರತದಲ್ಲಿ ಶುದ್ಧಿ ಚಳುವಳಿಯನ್ನು ಪ್ರಾರಂಭ ಮಾಡಿದವರು ಯಾರು? ಸರಿಯಾದ ಉತ್ತರ Dayananda Saraswati, Swami Dayananda Saraswati. Option B is the right answer. Pakistan ರಚನೆಯ ಡಿಮ್ಯಾಂಡನ್ನು ಮುಸ್ಲಿಂ ಲೀಗ್ ಯಾವ ಅಧಿವೇಶನದಲ್ಲಿ ಮುಂದಿಟ್ಟಿತು? ಮುಸ್ಲಿಂ ಲೀಗ್ನ ಯಾವ ಅಧಿವೇಶನದಲ್ಲಿ ಪಾಕಿಸ್ತಾನ ಪ್ರತ್ಯೇಕ ರಾಷ್ಟ್ರದ ಪರಿಕಲ್ಪನೆಯನ್ನು ಮುಂದಿಡಲಾಯಿತು? ಸರಿಯಾದ ಉತ್ತರ ಲಾಹೋರ್ ಅಧಿವೇಶನ. ಆ್ಯಕ್ಚುಲಿ ಇದು ಮುಸ್ಲಿಂ ಲೀಗ್ನ ಅಧಿವೇಶನ ನೆನಪಿರಲಿ. Option C is the right answer. ಭಾರತದಲ್ಲಿ ಗಾಂಧೀಜಿಯವರು ಮೊಟ್ಟ ಮೊದಲಿಗೆ ಉಪವಾಸ ಸತ್ಯಾಗ್ರಹ ಮಾಡಿದ್ದು ಎಲ್ಲಿ? ಸರಿಯಾದ ಉತ್ತರ ಅಹಮದಾಬಾದ್ ಸತ್ಯಾಗ್ರಹದಲ್ಲಿ. ಈ ಅಹಮದಾಬಾದ್ ಸತ್ಯಾಗ್ರಹ ಇದೆಯಲ್ಲ, ಇದು ಹಾಲು ಉತ್ಪಾದಕರ ಮಿಲ್ಕ್ ವರ್ಕರ್ಸ್ನ ಒಂದು ಸ್ಟ್ರೈಕ್ ಆಗಿತ್ತು. ಮಿಲ್ಕ್ ವರ್ಕರ್ಸ್, ಈ ಅಹಮದಾಬಾದ್ನ ಹಾಲು ಉತ್ಪಾದಕರ ಮಿಲ್ಕ್ ವರ್ಕರ್ಸ್ ಸ್ಟ್ರೈಕ್ನಲ್ಲಿ ಮಹಾತ್ಮ ಗಾಂಧೀಜಿಯವರು ಮೊಟ್ಟ ಮೊದಲಿಗೆ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾರೆ. Option D is the right answer. Divide and rule ಈ ಪಾಲಿಸಿಯನ್ನು ಅಡಾಪ್ಟ್ ಮಾಡಿಕೊಂಡ ಬ್ರಿಟಿಷ್ ಗವರ್ನರ್ ಯಾರು? ಡಿವೈಡ್ ಆ್ಯಂಡ್ ರೂಲ್ ಸರಿಯಾದ ಉತ್ತರ Lord Minto. Option C is the right answer. Minto, ಇದು ಲಾರ್ಡ್ ಮಿಂಟೋ. ಈತ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿಯನ್ನು ಅಡಾಪ್ಟ್ ಮಾಡ್ಕೊಳ್ತಾನೆ. ಮೂರೂ ದುಂಡು ಮೇಜಿನ ಪರಿಷತ್ತಲ್ಲಿ ಭಾಗವಹಿಸಿದವರು ಯಾರು? ಮೂರು ಕೂಡ ಯಾವುದನ್ನು ಮಿಸ್ ಮಾಡಲ್ಲ. ಸರಿಯಾದ ಉತ್ತರ option D, Doctor B R Ambedkar. Doctor B R Ambedkar ಅವರು ಮೂರು ದುಂಡು ಮೇಜಿನ ಪರಿಷತ್ತಿಗೆ, ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಅಟೆಂಡ್ ಆಗಿದ್ದರು. ಭಾರತಕ್ಕೆ ಕ್ರಿಪ್ಸ್ ಆಯೋಗ ಬಂದ ವರ್ಷ ಯಾವುದು? ಸರಿಯಾದ ಉತ್ತರ 1942. Option C is the right answer. Cripps Commission, Cripps Commission ಇದೆಯಲ್ಲ, ಇದು 1942 ಅಲ್ಲಿ ಭಾರತಕ್ಕೆ ಬಂತು. ಬನಾರಸ್ ಹಿಂದೂ ಯೂನಿವರ್ಸಿಟಿ, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ Madana Mohana Malaviya. Option B is the right answer, Madana Mohana Malaviya. Mahatma ಗಾಂಧೀಜಿಯವರು ಚಂಪಾರಣ್ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ ವರ್ಷ ಯಾವುದು? ಚಂಪಾರಣ್ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದು 1917ರಲ್ಲಿ. Option B is the right answer, 1917ರಲ್ಲಿ. ಭಾರತದ ರಾಜಧಾನಿಯಾಗಿ ದೆಹಲಿ ಸ್ಥಾಪಿತವಾಗಿದ್ದು ಯಾವ ವರ್ಷದಲ್ಲಿ? ಮೊದಲು ಕಲ್ಕತ್ತಾ ಇರುತ್ತೆ, ಕಲ್ಕತ್ತಿಂದ ದೆಹಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಸೊ ದೆಹಲಿ ಭಾರತದ ಆ್ಯಕ್ಚುಯಲ್ ರಾಜಧಾನಿಯಾಗಿ ಯಾವ ವರ್ಷದಲ್ಲಿ ಘೋಷಣೆ ಆಯಿತು, ಸ್ಥಾಪನೆ ಆಯಿತು ಅಂತೇಳಿ. ಸರಿಯಾದ ಉತ್ತರ 1911. Option D is the right answer.
ಸ್ವರಾಜಿಸ್ಟ್ ಪಾರ್ಟಿಯನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ Motilal Nehru. Option B is the right answer. Jawaharlal Nehru ಅವರ ತಂದೆಯವರಾದ ಮೋತಿಲಾಲ್ ನೆಹರು ಅವರು ಸ್ವರಾಜಿಸ್ಟ್ ಪಾರ್ಟಿಯನ್ನು ಸ್ಥಾಪನೆ ಮಾಡಿದರು. ಕಾಂಗ್ರೆಸ್ ಸೋಷಿಯಲಿಸ್ಟ್ ಪಾರ್ಟಿಯನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ Acharya Narendra Dev. Option A is the right answer. Inquilab Zindabad ಎಂಬ ಘೋಷಣೆಯನ್ನು ಮೊಟ್ಟ ಮೊದಲಿಗೆ ಹೇಳಿದವರು ಯಾರು? ಇನ್ಕ್ವಿಲಾಬ್ ಜಿಂದಾಬಾದ್. ಸರಿಯಾದ ಉತ್ತರ Bhagat Singh. Option D is the right answer. ದ್ವಿರಾಷ್ಟ್ರ ಸಿದ್ಧಾಂತವನ್ನು ನೀಡಿದವರು ಯಾರು? ಸರಿಯಾದ ಉತ್ತರ ಮಹಮ್ಮದ್ ಅಲಿ ಜಿನ್ನಾ. ಈ ರೀತಿ ಕೂಡ ಬರೆದಿರ್ತಾರೆ ಕೆಲವು ಸರಿ, MA Jinnah. So ದ್ವಿರಾಷ್ಟ್ರ ಕಲ್ಪನೆಯ ಸಿದ್ಧಾಂತವನ್ನು ಮಂಡನೆ ಮಾಡಿದ್ದು ಮಹಮ್ಮದ್ ಅಲಿ ಜಿನ್ನಾ. ಪರಮಧಾಮ ಆಶ್ರಮವನ್ನು ಸ್ಥಾಪನೆ ಮಾಡಿದವರು ಯಾರು? ಪರಮಧಾಮ ಆಶ್ರಮ. ಸರಿಯಾದ ಉತ್ತರ Acharya Vinoba Bhave. Option C is the right answer. Antyodaya ಎಂಬ ವಿಚಾರಧಾರೆಯನ್ನು ಮೊದಲಿಗೆ ತಂದವರು ಯಾರು? ಸರಿಯಾದ ಉತ್ತರ ಆಚಾರ್ಯ ವಿನೋಬಾ ಭಾವೆ. ಅಂತ್ಯೋದಯ ಎನ್ನುವಂಥ ಒಂದು ವಿಚಾರಧಾರೆ. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ, ಸ್ವರಾಜ್ ಪಾರ್ಟಿಯನ್ನು ಕೆಳಗಿನ ಯಾವ ವರ್ಷದಲ್ಲಿ ಸ್ಥಾಪನೆ ಮಾಡಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: 1929, 1932, 1923, 1942. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.